ಇಪ್ಪತ್ಮೂರರಿಂದ ಇಪ್ಪತ್ತೆಂಟರವರೆಗೆ ನೇತೃತ್ವ ವಹಿಸಿ ಅವ್ರು ಲೀಡ್ ಮಾಡ್ತಾರೆ ಸರ್.
ಮಾಡೇ ಮಾಡ್ತಾರೆ. ನಾ ಹೇಳಿಲ್ಲ, ಆಲ್ರೆಡಿ ಆರು ತಿಂಗಳಿಂದ ಹೇಳಿದೆ, ಅವರು ಮುಖ್ಯಮಂತ್ರಿ ಆಗದೆ ಇರಬಹುದು, ಆದ್ರೆ ಅವ್ರ ಲೀಡರ್ಶಿಪ್ ಅನಿವಾರ್ಯ ಕಾಂಗ್ರೆಸ್ಗೆ ಅಂತ ಹೇಳಿದ್ದೆ ನಾನು.
ಅಲ್ಲಿ ನಿನ್ನೆ ಸಿಎಂ ಅವ್ರ ಹೇಳಿಕೆ ನೋಡಿದ್ರೆ ಸರ್, ಇಪ್ಪತ್ತೆಂಟರವರೆಗೂ ಅವರೇ ಸಿಎಂ, ಅವರೇ ಲೀಡ್ ಮಾಡೋದು.
ಮುಂದೆ ಇರ್ತಾರೆ ಅವರು, ರಾಜಕಾರಣಿಯಲ್ಲಿ ಇರ್ತಾರೆ ಅಂತ ಅವ್ರು ಹೇಳಿದಾರಲ್ಲ, ಅವರೇ ಸದನದಲ್ಲಿ ಹೇಳಿದ್ದಾರೆ ನಂದು ಕೊನೆಯ ಚುನಾವಣೆ ಅಂತ. ಅದನ್ನ ನಾನು ನಿಮ್ಗೆ ರಿಪೀಟ್ ಮಾಡ್ತೇನೆ ಅಷ್ಟೇ. ಮತ್ತೆ ಅವ್ರು ನಿಲ್ತಾರಂದ್ರೆ ಮತ್ತೆ ಅದನ್ನ ನಾವು ಹೇಳ್ತೀವಿ, ಮತ್ತೆ ನಿಲ್ತಾರಂತ ನಾವು ಹೇಳ್ತೀವಿ, ರಿಪೀಟ್ ಮಾಡ್ತೀವಿ ನಿಮಗೆ.
ನಿಮ್ಗೂ ಅಷ್ಟೇ, ಬೇರೆಯವ್ರಿಗಷ್ಟೇ ಅಪ್ಲೈ ಆಗುತ್ತೆ.
ಎಲ್ಲರಿಗೂ ಅಪ್ಲೈ ಸೇಮ್. ನಿನ್ನಿದಂತೆ ಅದೆಲ್ಲ ಜಜ್ಮೆಂಟ್, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬರ್ದಂಗೆ ಆಗಿದೆ, ಮತ್ತೆ ಮಾಡೋರು ಇನ್ನು
ನಿನ್ನೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿರೋದ್ರೆ ಮುಗೀತದಷ್ಟೇ ಮ್ಯಾಟರ್.
ಮ್ಯಾಟ್ರ್ ಮುಗಿತೀನಿ, ಎಲ್ಲ ಅಪೀಲ್ ಮಾಡೋದಿಲ್ಲ.
ನಿಮ್ಗೂ ಅಷ್ಟೇ, ಬೇರೆಯವ್ರಿಗಷ್ಟೇ ಅಪ್ಲೈ ಆಗುತ್ತೆ.
ಎಲ್ಲರಿಗೂ ಅಪ್ಲೈ ಸೇಮ್. ನಿನ್ನಿದಂತೆ ಅದೆಲ್ಲ ಜಜ್ಮೆಂಟ್, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬರ್ದಂಗೆ ಆಗಿದೆ, ಮತ್ತೆ ಮಾಡೋರು ಇನ್ನು
ನಿನ್ನೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿರೋದ್ರೆ ಮುಗೀತದಷ್ಟೇ ಮ್ಯಾಟರ್.
ಮ್ಯಾಟ್ರ್ ಮುಗಿತೀನಿ, ಎಲ್ಲ ಅಪೀಲ್ ಮಾಡೋದಿಲ್ಲ.
ಹೈಕಮಾಂಡ್ ಪಕ್ಷ ಅಂತಾನೆ ಹೆಸರುವಾಸಿಯಾಗಿರುವಂತಹ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಸಿದ್ದರಾಮಯ್ಯನವರೇ ಹೈಕಮಾಂಡ್ ಆಗಿದ್ದಾರೆ, ಸಿದ್ದರಾಮಯ್ಯನವರೇ ಸುಪ್ರೀಂ ಆಗಿದ್ದಾರೆ. ಸಿದ್ದರಾಮಯ್ಯನವರ ಮಾತು ಅಂದರೆ ಅದು ಸುಪ್ರೀಂ ಕೋರ್ಟ್ ಆದೇಶ. ಸುಪ್ರೀಂ ಕೋರ್ಟ್ ಆದೇಶವನ್ನು ಯಾರಾದರೂ ಮೀರೋದಕ್ಕಾಗತ್ತಾ? ಸುಪ್ರೀಂ ಕೋರ್ಟ್ ಏನು ತೀರ್ಪನ್ನು ಕೊಡುತ್ತೋ, ಆದೇಶ ಕೊಡುತ್ತೋ ಅದೇ ಅಂತಿಮ. ಅದಾದಮೇಲೆ ಅದ್ರ ಮುಂದಕ್ಕೆ ಏನೇನು ಇಲ್ಲ ಅಂತ ಕಾಂಗ್ರೆಸ್ ಪಕ್ಷದ ನಾಯಕರೇ ಸಿದ್ದರಾಮಯ್ಯನವರ ನಡೆಯನ್ನು ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸಿ ಎಂ ಸಿದ್ದರಾಮಯ್ಯನವರೇ ಸುಪ್ರೀಂ, ಸಿದ್ದರಾಮಯ್ಯನವ್ರು ಏನು ಹೇಳ್ತಾರೋ ಅದೇ ಶಾಸನ, ಸಿದ್ದರಾಮಯ್ಯನವ್ರು ಏನು ಹೇಳ್ತಾರೋ ಅದೇ ಅಂತಿಮ ತೀರ್ಪು, ಇದನ್ನು ಮೀರಿ ನಡೆಯೋದಕ್ಕಾಗಲ್ಲ ಅಂತ ಕಾಂಗ್ರೆಸ್ ಪಕ್ಷದ ಘಟಾನುಘಟಿ ನಾಯಕರು ಒಬ್ಬೊಬ್ಬರಾಗಿಯೇ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಳೆದ ಮೂರು ದಿನಗಳಿಂದ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಆಗೇ ಬಿಡತ್ತೆ ಅನ್ನೋ ಅರ್ಥದಲ್ಲಿ ಕೆಲ ಮಾಧ್ಯಮಗಳು ಬಿಂಬಿಸ್ತಾ ಈ ಸುದ್ದಿಯನ್ನು ಹೈಲೈಟ್ ಮಾಡ್ತಾ ಇದ್ದಾವೆ. ಸಿದ್ದರಾಮಯ್ಯನವರು ಮುಗದೇ ಹೋಯ್ತು ಅವ್ರದ್ದು ಟರ್ಮು, ಇನ್ನೇನು ಇನ್ನೊಂದು ತಿಂಗಳಲ್ಲಿ ನಾಳೆನೇ ಸಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಿಬಿಡ್ತಾರೆ ಅನ್ನೋ ಅರ್ಥದಲ್ಲಿ ಕೆಲವರು ಬಿಂಬಿಸ್ತಾ ಇದ್ರು. ಆದರೆ ಸಿದ್ದರಾಮಯ್ಯನವರು ನಿನ್ನೆ ದೆಹಲಿನಲ್ಲಿ ಕೂತ್ಕೊಂಡು ಒಂದು ಮಾತನ್ನು ಹೇಳ್ತಾರೆ, ಐದು ವರ್ಷ ನಾನೇ ಮುಖ್ಯಮಂತ್ರಿ, ನನ್ನನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋಕ್ಕಾಗಲ್ಲ, ನಮ್ಮದು ಹೈಕಮಾಂಡ್ ಪಕ್ಷ ಮತ್ತು ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಡುವಂತಹ ಪಕ್ಷ, ಶಾಸಕರು ಏನು ತೀರ್ಮಾನ ಮಾಡ್ತಾರೋ ಅದೇ ಅಂತಿಮ, ಶಾಸಕರ ತೀರ್ಮಾನವನ್ನು ಧಿಕ್ಕರಿಸಿ ಯಾರು ಮುಂದೆ ಹೋಗೋಕ್ಕಾಗಲ್ಲ ಅನ್ನೋ ಅರ್ಥದಲ್ಲಿ ಸಿದ್ದರಾಮಯ್ಯನವರು ಮಾತನಾಡೋದು ಮತ್ತು ಮಾಧ್ಯಮದ ಪ್ರಶ್ನೆಯನ್ನು ಕೇಳ್ತಾರೆ. ಮತ್ತು ಕೆಲವರು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಇದ್ದಾರಲ್ಲ ಸಾರ್ ಅಂದ ತಕ್ಷಣವೇ ಯಾರೋ ಇಬ್ಬರೋ ಮೂರು ಜನ ಅವ್ರು ಸಿ ಎಮ್ ಆಗಲಿ ಅಂತ ಹೇಳ್ಬೋದು, ಅದೇನು ತಪ್ಪೇನಿಲ್ಲ, ಅವ್ರಿಗಿರೋದೇ ಅಷ್ಟು ಬೆಂಬಲ. ಅಲ್ಲಿ ಇಬ್ಬರು ಮೂರು ಜನ Siddaramaiah D K Shi C M ಆಗಲಿ ಅಂತ ಹೇಳಿದ್ರೆ ತೊಂಬತ್ತು ಪರ್ಸೆಂಟಷ್ಟು ಎಮ್ ಎಲ್ ಎಗಳು ನಾನೇ ಸಿ ಎಮ್ ಆಗಬೇಕು ಅಂತಾರಲ್ವಾ ಅನ್ನೋ ಅರ್ಥದಲ್ಲಿ ಸಿದ್ದರಾಮಯ್ಯನವ್ರು ಮಾತನಾಡ್ತಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನೇ ಸೃಷ್ಟಿಸಿದ್ದು ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸಿ ಎಂ ಬದಲಾವಣೆ ಪ್ರಹಸನಕ್ಕೆ ಫುಲ್ ಸ್ಟಾಪ್ ಆಗ್ತು ಅಂತ ಹೇಳ್ಬೋದು. ಈ ವಿಚಾರವಾಗಿ ಇವತ್ತು ಸತೀಶ್ ಜಾರಕಿಹೊಳಿ ಅವರನ್ನು ಮಾಧ್ಯಮದವರು ಮಾತನಾಡಿಸ್ತಾರೆ. ಸರ್, ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ದಾರೆ ನಾನೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ, ಏನು ಹೇಳ್ತೀರಿ? ಹಾಂ, ಹೇಳ್ತಾ ಇದ್ದಾರಲ್ಲ, ಮುಗೀತು, ಮ್ಯಾಟ್ರ್ ಕ್ಲೋಸು. ಸಿದ್ದರಾಮಯ್ಯನವ್ರು ಹೇಳಿದ್ಮೇಲೆ ಮುಗೀತು, ಅವ್ರು ಹೇಳಿದ್ಮೇಲೆ ಇನ್ಯಾಕೆ ಮತ್ತೆ ಪ್ರಶ್ನೆ ಕೇಳ್ತಾ ಇದ್ದೀರಾ? ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಡೌಟೇ ಇಲ್ವಲ್ಲ ಬಿಡಿ ಅಂತ ಹೇಳ್ತಾರೆ. ಮತ್ತೆ ಮುಂದುವರೆದು ಮಾಧ್ಯಮದವ್ರು ಮಾತನಾಡ್ತಾರೆ. ಸರ್, ಸಿದ್ದರಾಮಯ್ಯನವರು ಕಳೆದ ಬಾರಿ ಹೇಳಿದರು ಇದೇ ನನ್ನ ಕೊನೆಯ ಚುನಾವಣೆ ಅಂತ ಎರಡು ಸಾವಿರದ ಹದಿನೆಂಟರಲ್ಲಿ. ಅದಾದ ಮೇಲೆ ಇಪ್ಪತ್ತ್ಮೂರಕ್ಕೂ ನಿಂತ್ಕೊಂಡ್ರು, ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಎರಡನೇ ಸರಿ ಮುಖ್ಯಮಂತ್ರಿ ಆದಮೇಲೆ ಹೇಳಿದರು ನಂದು ಇದೇ ಲಾಸ್ಟ್ ಚುನಾವಣೆ ಅಂತ ಹೇಳಿದರು. ಆದರೆ ನಿನ್ನೆ ಇದ್ದಕ್ಕಿದ್ದಂಗೆ ನಾನು ಮತ್ತೆ ಚುನಾವಣೆ ನಿಲ್ತೀನಿ ಅನ್ನೋ ಅರ್ಥದಲ್ಲಿ ಮಾತನಾಡ್ತಾ ಇದ್ದಾರೆ. ಅಂದರೆ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಕೂಡ ನನ್ನ ನೇತೃತ್ವದಲ್ಲೇ ನಡೆಯುತ್ತೆ ಅಂತೇಳಿ ಮೂರನೇ ಬಾರಿ ಮುಖ್ಯಮಂತ್ರಿ ಆಗಲಿಕ್ಕೂ ಟವಲ್ ಹಾಯಿಸ್ಬಿಟ್ರ ಏನಾದರೂ ಅನ್ನೋ ಅರ್ಥದಲ್ಲಿ ಮಾಧ್ಯಮದವರು ಜಾರಕಿ ಸತೀಶ್ ಜಾರಕಿಹೊಳಿ ಅವರಿಗೆ ಪ್ರಶ್ನೆಯನ್ನು ಮಾಡ್ತಾರೆ. ಆಗ ಸತೀಶ್ ಜಾರಕಿಹೊಳಿ ಅವರು ಆಡಿದಂಥ ಒಂದು ಮಾತು ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಎಷ್ಟು ಪವರ್ಫುಲ್ ಆಗಿದ್ದಾರೆ ಅನ್ನೋದನ್ನು ತೋರಿಸ್ತಾ ಇದೆ. ಓ, ನೀವೇ ಹೇಳ್ತಿದ್ರಲ್ವಪ್ಪ ನೆನ್ನೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅಂತ. ಹೌದು, ಮ್ಯಾಟ್ರೆ ಕ್ಲೋಸ್ ಅಲ್ವಾ? ಆವಾಗ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರು ನಾನು ಎಲೆಕ್ಷನ್ ನಿಲ್ಲಲ್ಲ ಅಂತ, ಸದನದ ಒಳಗಡೆನೇ ಹೇಳಿದರು ಇದೇ ನನ್ನ ಕಡೆ ಚುನಾವಣೆ ಅಂತ. ಅವ್ರು ಆ ರೀತಿ ಹೇಳಿದರು ಅಂತೇಳಿ ನಾವು ಹೇಳ್ತಾ ಇದ್ವಿ ಇದು ಸಿದ್ದರಾಮಯ್ಯನವರ ಕೊನೆ ಚುನಾವಣೆ ಅವ್ರು ಹೇಳಿದ್ದಾರೆ ಅಂತ. ಈಗ ನಿನ್ನೆ ಅವ್ರು ಹೇಳಿದಾರಲ್ವಾ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನನ್ನ ನೇತೃತ್ವದಲ್ಲಿ ನಡೆಯುತ್ತೆ ಅಂತ. ಈಗ ನಾವು ಈ ವಿಚಾರನೇ ಹೇಳ್ತೀವಿ. ಅವಾಗ ಆ ರೀತಿ ಹೇಳಿದರು, ಈಗ ಈ ರೀತಿ ಹೇಳ್ತಾ ಇದ್ದಾರೆ. ಅದನ್ನೇ ನಾವು ನಿಮಗೆ ಪುನರುಚ್ಚರಿಸ್ತಾ ಇರೋದು. ಸಿದ್ದರಾಮಯ್ಯನವರು ಮುಂದಿನ ಚುನಾವಣೆಗೆ ನಿಲ್ತಾರೆ, ಅಲ್ಲಿಗೆ ಅವ್ರ ಬಾಯಲ್ಲಿ ಅದು ಬಂದಿದೆ. ಸಿದ್ದರಾಮಯ್ಯನವ್ರ ಬಾಯಲ್ಲಿ ಏನು ಬಂತೋ ಅದೇ ಸುಪ್ರೀಂ ಕೋರ್ಟ್ ಆದೇಶ. ಸುಪ್ರೀಂ ಕೋರ್ಟ್ ಆದೇಶವನ್ನು ಮೀರೋದಕ್ಕಾಗಲ್ಲ. ಅದೇ ರೀತಿ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವ್ರು ಏನು ಹೇಳ್ತಾರೋ ಅದನ್ನು ಯಾರು ಮೀರೋದಕ್ಕಾಗಲ್ಲ, ಅವ್ರು ಹೇಳಿದ್ದೇ ಅಂತಿಮ ಅಂತೇಳಿ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಮಟ್ಟದಲ್ಲಿ ಬೆಳೆದಿದ್ದಾರೆ ಅನ್ನೋದನ್ನು ಅವರ ಮಾತುಗಳಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಮತ್ತು ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಪಕ್ಷ ಆಗಿದ್ರೂ ಕೂಡ ಸಿದ್ದರಾಮಯ್ಯನವ್ರ ಮಾತು ಕೂಡ ಇಲ್ಲಿ ಸುಪ್ರೀಂ ಆಗುತ್ತೆ. ಸಿದ್ದರಾಮಯ್ಯನವ್ರ ಮಾತನ್ನು ತಳ್ಳಿ ಹಾಕುವಂತಿಲ್ಲ. ಹೈಕಮಾಂಡ್ ನಾಯಕರು ಕೂಡ ಸಿದ್ದರಾಮಯ್ಯನವರ ಮಾತನ್ನು ತಳ್ಳಿ ಹಾಕಲ್ಲ. ಸಿದ್ದರಾಮಯ್ಯ ಹೇಳಿದ್ಮೇಲೆ ಮುಗಿದೋಯ್ತು, ಇನ್ನು ಅದ್ರ ಬಗ್ಗೆ ಯಾರು ಚಕಾರ ಎತ್ತೋಂಗಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಬಂದಂಗಾಯಿತು. ಈಗ ಮುಖ್ಯಮಂತ್ರಿ ಚೇಂಜ್ ಆಗ್ತಾರೆ ಅನ್ನೋದು ಕೂಡ ನಿಂತೋಗುತ್ತೆ. ಜೊತೆಗೆ ಮುಂದಿನ ಚುನಾವಣೆಯಲ್ಲೂ ಸಿದ್ದರಾಮಯ್ಯನವರ ನೇತೃತ್ವನೇ ವಹಿಸ್ಕೋತಾರೆ ಅನ್ನೋದು ಸಿದ್ದರಾಮಯ್ಯನವರ ಮಾತಿನಿಂದಲೇ ಸ್ಪಷ್ಟವಾಗಿದೆ ಅಲ್ವಾ. ಇನ್ನು ಇದ್ರ ಬಗ್ಗೆ ಏನು ಪ್ರಶ್ನೆನೇ ಮಾಡಬೇಡಿ ಅಂತೇಳಿ ಸತೀಶ್ ಜಾರಕಿಹೊಳಿ ಅವರು ಕಡ್ಡಿ ತುಂಡಾದಂತೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ ಆಗೇ ಆಗಿರ್ತಾರೆ ಅನ್ನೋದನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದಾರೆ.
ಇಪ್ಪತ್ಮೂರರಿಂದ ಇಪ್ಪತ್ತೆಂಟರವರೆಗೆ ನೇತೃತ್ವ ವಹಿಸಿ ಅವ್ರು ಲೀಡ್ ಮಾಡ್ತಾರೆ ಸರ್.
ಮಾಡೇ ಮಾಡ್ತಾರೆ. ನಾ ಹೇಳಿಲ್ಲ, ಆಲ್ರೆಡಿ ಆರು ತಿಂಗಳಿಂದ ಹೇಳಿದೆ, ಅವರು ಮುಖ್ಯಮಂತ್ರಿ ಆಗದೆ ಇರಬಹುದು, ಆದ್ರೆ ಅವ್ರ ಲೀಡರ್ಶಿಪ್ ಅನಿವಾರ್ಯ ಕಾಂಗ್ರೆಸ್ಗೆ ಅಂತ ಹೇಳಿದ್ದೀನಿ ನಾನು.
ಅಲ್ಲಿ ನಿನ್ನೆ ಸಿಎಂ ಅವ್ರ ಹೇಳಿಕೆ ನೋಡಿದ್ರೆ ಸರ್, ಇಪ್ಪತ್ತೆಂಟರವರೆಗೂ ಅವರೇ ಸಿಎಂ, ಅವರೇ ಲೀಡ್ ಮಾಡೋದು.
ಮುಂದೆ ಇರ್ತಾರೆ ಅವರು, ರಾಜಕಾರಣಿಯಲ್ಲಿ ಇರ್ತಾರೆ ಅಂತ ಅವ್ರು ಹೇಳಿದಾರಲ್ಲ, ಅವರೇ ಸದನದಲ್ಲಿ ಹೇಳಿದ್ದಾರೆ ನಂದು ಕೊನೆಯ ಚುನಾವಣೆ ಅಂತ. ಅದನ್ನ ನಾನು ನಿಮ್ಗೆ ರಿಪೀಟ್ ಮಾಡ್ತೇನೆ ಅಷ್ಟೇ. ಮತ್ತೆ ಅವ್ರು ನಿಲ್ತಾರಂದ್ರೆ ಮತ್ತೆ ಅದನ್ನ ನಾವು ಹೇಳ್ತೀವಿ, ಮತ್ತೆ ನಿಲ್ತಾರಂತ ನಾವು ಹೇಳ್ತೀವಿ, ರಿಪೀಟ್ ಮಾಡ್ತೀವಿ ನಿಮಗೆ.
ನಿಮ್ಗೂ ಅಷ್ಟೇ, ಬೇರೆಯವ್ರಿಗಷ್ಟೇ ಅಪ್ಲೈ ಆಗುತ್ತೆ.
ಎಲ್ಲರಿಗೂ ಅಪ್ಲೈ ಸೇಮ್. ನಿನ್ನಿದಂತೆ ಅದೆಲ್ಲ ಜಜ್ಮೆಂಟ್, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬರ್ದಂಗೆ ಆಗಿದೆ. ಮತ್ತೆ ಮಾಡೋರು ಇನ್ನು.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿರೋದ್ರೆ ಮುಗೀತದ ಅಷ್ಟೇ ಮ್ಯಾಟರ್.
ಮ್ಯಾಟ್ರ್ ಮುಗಿತೀನಿ, ಎಲ್ಲ ಅಪೀಲ್ ಮಾಡೋದಿಲ್ಲ.
ನಿಮ್ಗೂ ಅಷ್ಟೇ, ಬೇರೆಯವ್ರಿಗಷ್ಟೇ ಅಪ್ಲೈ ಆಗುತ್ತೆ.
ಎಲ್ಲರಿಗೂ ಅಪ್ಲೈ ಸೇಮ್. ನಿನ್ನಿದಂತೆ ಅದೆಲ್ಲ ಜಜ್ಮೆಂಟ್, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬರ್ದಂಗೆ ಆಗಿದೆ. ಮತ್ತೆ ಮಾಡೋರು ಇನ್ನು.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿರೋದ್ರೆ ಮುಗೀತದ ಅಷ್ಟೇ ಮ್ಯಾಟರ್.
ಮ್ಯಾಟ್ರ್ ಮುಗಿತೀನಿ, ಎಲ್ಲ ಅಪೀಲ್ ಮಾಡೋದಿಲ್ಲ.